ಕರೆಕ್ಟಾಗಿ ಅದರದ್ದು ವ್ಯಾಲ್ಯೂ ತೆಗೆದು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಗೌರ್ಮೆಂಟ್ ಆಫ್ ಕರ್ನಾ ತಮಿಳ್ನಾಡು ಅವ್ರಿಗೆ ಐದರ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಕೊಡಬಹುದು ಅಥವಾ ಆಕ್ಷನ್ ಮಾಡ್ಬೋದು. ಆ ಡಿಸಿಷನ್ ಸ್ಟೇಟ್ ಆಫ್ ತಮಿಳ್ನಾಡು ಅವ್ರಿಗೆ ಬಿಟ್ಟಿದ್ದಾರೆ. ಇದಲ್ಲದೆ ಪ್ರೊಸೀಡಿಂಗ್ಸ್ ನಡೀತಾ ಇದ್ದಾಗ ಒಂದು ಬಸ್ಸನ್ನು ಒಂದು ಸೀಸ್ ಮಾಡಿದ್ರು. ಆ ಬಸ್ಸು ಇವತ್ತಿನವರೆಗೂ ಅದರ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ. ಅದನ್ನು ಮಾರ್ಬಿಡಿ, ಅದರ ದುಡ್ಡನ್ನು ಗೌರ್ಮೆಂಟ್ ಆಫ್ ತಮಿಳ್ನಾಡಿಗೆ ಜಮಾ ಮಾಡಿ ಅಂತೇಳಿ ಆದೇಶ ಮಾಡುತ್ತಾರೆ. ಇದಲ್ಲದೆ ಒಂದು ಸಾವಿರದ ಐನೂರ ಇಪ್ಪತ್ತಾರು ಎಕರೆ ಜಾಗ ಸಿಕ್ಸ್ ಕಂಪ್ನೀಸ್ ಹೆಸರಿನಲ್ಲಿ ಇರುವಂಥದ್ದು ಎಲ್ಲಿ ಅಂದರೆ ಚೆನ್ನೈ, ತಂಜಾವೂರು, ಚೆಂಗಲ್ಪೇಟ್, ಕಾಂಚೀಪುರಂ, ತಿರುವಲ್ಲಾರ್, ತಿರುವಾರೂರ್, ತೂತ್ಕುಡಿ ಇವೆಲ್ಲ ಊರಿನಲ್ಲಿ ಇದ್ದಿದ್ದ ಆಸ್ತಿಗಳನ್ನ ಗೌರ್ಮೆಂಟ್ ಆಫ್ ತಮಿಳ್ನಾಡುನವರು ಅದ್ರ ಸಂಬಂಧ ಕ್ರಮ ತಗೊಂಡು either make it into government land or whatever ಅವ್ರು ಏನು ಕ್ರಮ ತಗೋಬೇಕು ಅನ್ನೋದನ್ನು ಆದೇಶವನ್ನು ಮಾಡಿದ್ದಾರೆ.
Thousand five hundred six.
Thousand five hundred and twenty six acres Kanchipuram, Thanjavur, Chengalpet, Thoothukudi, Tiruvallar, Thiruvarur ಇವೆಲ್ಲ ಜಾಗನಲ್ಲಿ ಇದ್ದಾವೆ. ಅವನ್ನೂ ಕೂಡ ಗೌರ್ಮೆಂಟ್ ಆಫ್ ತಮಿಳ್ನಾಡು ಕೂಡ ಕೇಳಿದ್ದಾರೆ. ಆಮೇಲೆ
Sir, ಒಂದು ಡೌಟ್, ಇದು ಡಾಕ್ಯುಮೆಂಟ್ಸ್ ಗಮ ಇಲ್ಲಿ ಇದೆಯಾ ಸರ್, ಇಲ್ಲ ಅವ್ರ ಹತ್ರನೇ ಇದೆ?
documents are all with Government of Tamil Nadu. Property documents Government of Tamil Nadu
original ಎಲ್ಲ ಅವ್ರ ಹತ್ರ.
sir, first ನೀವು ಫಸ್ಟ್ ಅವ್ರು ಹೇಳ್ಬಿಡಿ, ಆಮೇಲೆ ನೀವು ಪ್ರಶ್ನೆ ಕೇಳಿ. ಫಸ್ಟ್ ಎಲ್ಲ ಹೇಳಿ.
ಅವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲವೂ ಗೌರ್ಮೆಂಟ್ ಆಫ್ ತಮಿಳ್ನಾಡುಗೆ ಕಡೆನಲ್ಲೇ ಇದೆ. ಅವು ಕೆಲವು ಹ್ಯಾಂಡ್ ಓವರ್ ಪ್ರೊಸಿ ಪ್ರೊಸೀಜರ್ನಲ್ಲಿದ್ದೀವಿ. ಡಾಕ್ಯುಮೆಂಟ್ಸ್ ಇನ್ನೊಂದು ಹದಿನೈದು ದಿವಸ ಆದರೆ ಅವನು ಡಾಕ್ಯುಮೆಂಟ್ಸನ್ನು ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ಆ್ಯಸ್ ಆಫ್ now ತಮಗೆ ಕ್ಲಾರಿಫೈ ಮಾಡ್ತಿರೋದೇನು ಅಂದರೆ, ಈ ಗೋಲ್ಡ್ ಜ್ಯುವೆಲ್ರಿ ಪ್ರೊಸೀಡಿಂಗ್ಸ್ನಲ್ಲಿ M O one to M O one thousand six hundred and six ಅಂತ ಮಾರ್ಕ್ ಆಗಿತ್ತು. ಅವನ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸಿಕ್ಸ್ ಬಾಕ್ಸಸ್ನಲ್ಲಿತ್ತು, ಅವನ್ನೆಲ್ಲವೂ ಅವರು ತೊಗೊಂಡಿದ್ದಾರೆ. ಅದನ್ನು ತೊಗೊಂಡು ಅವರು ಸ್ಟೇಟ್ ಆಫ್ ತಮಿಳ್ನಾಡುಗೆ ಕೊಡೋಕ್ಕೆ ಕೇಳಿದ್ದಾರೆ. ಇದ್ರ ಸಂಬಂಧಪಟ್ಟು ಅದು ಆರ್ಡರ್ ಕಾಪಿ ಒಂದು ಕೊಡ್ತೀನಿ, ಕೋರ್ಟ್ ಆದೇಶ ಕಾಪಿ. ತಾವು ಅದನ್ನು ನೋಡಿದರೆ ಅದರಾಗೆಲ್ಲ ಸ್ಪಷ್ಟ ರೂಪದಲ್ಲಿ ಬರೆದಿದೆ ಎಲ್ಲದು. ಓಕೆ,
ಸರ್ ಸರ್ ಇದ್ರಲ್ಲಿ ಏನೇನು ಐಟಮ್ಸ್ ನೀವು ಇವತ್ತು ವಾಪಸ್ ಕೊಡ್ತಾ ಇದ್ದೀರಾ, ಅದೇನಾದ್ರು ಹೇಳ್ಬೋದಾ ಸಿಂಪಲ್ ಆಗಿ?
ಈ ಐಟಮ್ಸನ್ನಲ್ಲಿ ಡಾಬ್ ಬೆಲ್ಟ್ ಒಂದಿದೆ, weighing about one point two kilos. There is a ಕತ್ತಿದೆ ಒಂದೂವರೆ ಕಿಲೋದು. ಆ್ಯಂಡ್ ಕಿರೀಟ ಒಂದಿದೆ, ಅದು ಒಂದು ಕಿಲೋ ವೇಟಿಂದು. ಆಮೇಲೆ gold watches are there, ಪೆನ್ ಇದೆ, ಗೋಲ್ಡ್ ಪೆನ್ ಇದೆ, weighing at least sixty grams. ತರಾವಳಿ ಐಟಮ್ಗಳಿದ್ದಾವೆ, ಎಲ್ಲ ಗಿಫ್ಟ್ ಕೊಟ್ಟಿರ್ಬೋದು, ಇನ್ಕ್ಲೂಡಿಂಗ್ ಒಂದು ಮಾನ್ಯುಮೆ ಒಂದು ಫೋಟ್ one one emblem ಒಂದು one plate having the photograph of Jayalalitha in gold. The various types of items are there. ಅದರ ಬಗ್ಗೆ Government of Tamil Nadu has to take a decision as to whether they would like to auction it or what they would like to or sell it off.
ಸೀರೆಗಳು ಇದೆಲ್ಲ ಇದೆ ಅಂತ
ಅದನ್ನು ಸೀಜರ್ ಆಗಿದ್ದನ್ನು ಆವಾಗನೇ ಸೀಜರ್ ಆದ ತಕ್ಷಣನೇ ಹ್ಯಾಂಡ್ ಓವರ್ ಆಗೋಗ್ಬಿಟ್ಟಿದೆ. Under a special documentation available with the vigilance department, those items have already been handed over to the incharge persons along with the premises Poes Garden.
ಈಗ ಅಂದ್ರೆ ಏನೇನು ಸರ್ ಅದೆಲ್ಲ?
ಅದರಲ್ಲಿ ಬೇರೆ ಐಟಮ್ಸ್ ಇದೆ, ಅದಕ್ಕೊಂದು ಪಂಚನಾಮನೇ ಇದೆ. ಈಗ ಅವೆಲ್ಲ ಅಲ್ಲೇ ಅವೆಲ್ಲ ಅದರಲ್ಲಿದೆ, much prior to these proceeding.
ಸೀರೆಗಳು, ಚಪ್ಪಲಿಗಳು.
ನಾ ಇವತ್ತಿನ ದಿವಸ ಇದ್ರಲ್ಲಿ ಕ್ಲಾರಿಫಿಕೇಶನ್ ತಮಗೆ ಕೊಡೋದು ಬೇಕಾಗಿರೋದೇನೆ ಅಂತಂದರೆ, ಕೋರ್ಟ್ ಮುಂದೆ ಅದು ಸಂಬಂಧಪಟ್ಟಿದ್ದು ಯಾವ ಐಟಮು ಇಲ್ಲ. ಮೀಡಿಯಾನಲ್ಲಿ ಸೀರೆ ಚ ಮತ್ತು ಚಪ್ಪಲಿ ಅವೆಲ್ಲ ಅಂತ ಬರ್ತಾ ಇದೆ ಪದೇ ಪದೇ ಅಂತ ಹೇಳಿ I have been directed to clarify as to what the court has done. ತಮ್ಮ ಗಮನಕ್ಕೆ ಕೋರ್ಟ್ ಆದೇಶದ ಕಾಪಿನೂ ಕೊಡೋಕ್ಕೆ ಕೇಳಿದ್ದಾರೆ. ಕೋರ್ಟ್ ಆದೇಶ ಕಾಪಿ ಪ್ರಕಾರ ತಾವು ಏನು ರಿಪೋರ್ಟ್ ಮಾಡಬೇಕು ಮಾಡ್ಬೋದು.